ಇರೋದ್ರಿಂದಲೇ ಲೋಕ ಹಾಳಾಗ್ತದೆ ಹಾಗೆ ಹೀಗೆ ಅಂತ. ಏನು ರಾಬರಿ ಮಾಡ್ಲಿಕ್ಕೆ ಬಂದಿದ್ದೇನಾ, ಅಲ್ಲ ನಿನ್ನ ಮನೆಯಲ್ಲಿ ಏನೋ ಬಂದು ಕದ್ಕೊಂಡು ಹೋಗಿದ್ದೇನಾ? ನಿಮ್ಮ ಮೇಲೆ ಏನೇ ಆಕ್ಷನ್ ತಗೊಳ್ಬೇಕು ಅದು ತಗೊಳ್ತೇವೆ ನಾವು. ನಿಮ್ಮ ಕಬರಿಗೆ ಏನು ಒಳ್ಳೇದು ಮಾಡಬೇಕು ಅದು ನೀವು ತಗೊಂಡು ಹೋಗಿ. ನಾನು ಅವರ ಕಮೆಂಟ್ಸ್ ನೋಡಿದ್ರೆ ಗೊತ್ತಾಗ್ತದೆ ಇವಷ್ಟು ಸಾಚಗಳ.
ಹಲೋ ಗಾಯ್ಸ್, ಇವಾಗ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಪ್ರತಿದಿನದ ಹಾಗೆ ನನಗೆ ಬೆಳಗ್ಗೆನೇ ಬೇಗ ಒಂದು ಬಿಸಿ ನೀರು ಬೇಕು. ಸೊ ಅದು ಕುಡಿತಾ ಹೊರಗೆ ಏನು ನೇಚರ್ ಇದೆ ಅದನ್ನು ಎಂಜಾಯ್ ಮಾಡ್ತಾ ಇದ್ದೇನೆ. ಮತ್ತು ಈ ವ್ಲಾಗಲ್ಲಿ ನಂದು ಫುಲ್ ಡೇ ಡೈಲಿ ರೊಟೀನ್ ಅಂತ ಏನು ನಾನು ತೋರಿಸೋದಿಲ್ಲ. ಸ್ವಲ್ಪ ಏನೋ ಇವತ್ತು ಸ್ವಲ್ಪ ಮಾತಾಡಲಿಕ್ಕಿದೆ, ಸ್ವಲ್ಪ ಕಮೆಂಟ್ಸ್ಗಳ ಬಗ್ಗೆ ರಿಪ್ಲೈ ಕೊಡಲಿಕ್ಕಿದೆ. ತುಂಬ ಒಂದು 2 ದಿನದಿಂದ ಅಂದ್ಕೋತಿದ್ದೇನೆ ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಕೊಡಬೇಕು ಅಂತ. ಅಂದರೆ ಹಾಗೆ ಬಿಟ್ಟರೆ ಆಗೋದಿಲ್ಲ, ಇದಕ್ಕೆಲ್ಲದಕ್ಕೂ ರಿಪ್ಲೈ ಕೊಡಬೇಕು ಅಂತ. ರಿಲನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಾಗೆ ಸ್ವಲ್ಪ ಡಿಲೇ ಮಾಡಿದೆ.
Hello guys, welcome back to my YouTube channel MishalRaufvlogs. This is me Mishal. So ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ, ಎಂತ ತುಂಬ ದಿನ ಅಂದರೆ ಒಂದು 4 ಡೇಸ್ ಆಯಿತು, 4 to 5 days ಆಯಿತು. ವ್ಲಾಗ್ ಕೂಡ ಮಾಡಲಿಲ್ಲ, ವ್ಲಾಗ್ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಜಸ್ಟ್ ಇವಾಗ ಒಂದು ಶಾರ್ಟ್ಸ್ ಒಂದು ಅಪ್ಲೋಡ್ ಮಾಡಿದೆ ನಾನು. 4 ದಿನ 5 ದಿನ ಏನು ವ್ಲಾಗ್ ಕೂಡ ಮಾಡಲಿಲ್ಲ, ವ್ಲಾಗ್ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಒಂದು ರಿಲಾನಿಗೆ ಹುಷಾರಿರಲಿಲ್ಲ, ಅವಳಿಗೆ ಜ್ವರ ಇತ್ತು, ಮತ್ತು ಇಲ್ಲಿ ಕೆಪಟ ಆಗ್ತದಲ್ಲ ಅದಾಗಿತ್ತು. ಹಾಗೆ ನಾನು ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಮತ್ತು ಸಮ್ ರೀಸನ್ಸ್ ಇರ್ತದಲ್ಲ, ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗೆ ಇವಾಗ ಏನಂದರೆ ಏನೋ ಅದೇ ನಾನೊಂದು ಶಾರ್ಟ್ಸ್ ಜಸ್ಟ್ ಇವಾಗ ತಾನೇ ಒಂದು ಶಾರ್ಟ್ಸ್ ನಾನು ಏನೋ ಅಪ್ಲೋಡ್ ಮಾಡಿದೆ. ಹೇಳಬೇಕಂದ್ರೆ ಏನಂದರೆ ಒಬ್ಬರ ಬಗ್ಗೆ ಏನು ಗೊತ್ತಿಲ್ಲದೆ ಅವ್ರು ಟ್ರಾಶಿಯಾಗಿ ಬಂದು ಕಮೆಂಟ್ ಮಾಡಬೇಡಿ. ಅವರು ಯಾವ ರೀತಿ ಪರಿಸ್ಥಿತಿಯಲ್ಲಿದ್ದಾರೆ, ಅವರು ಯಾಕೆ ವಿಡಿಯೋಸ್ ಮಾಡ್ತಾರೆ ಅಂತ ಒಂದು ಗೊತ್ತಿಲ್ಲದೆ ಬಂದು ಕಮೆಂಟ್ಸ್ ಮಾಡಬೇಡಿ. ಯಾರು ಕೂಡ ಇಲ್ಲಿ ಸೋಷಿಯಲ್ ಮೀಡಿಯಾಕ್ಕೆ ಬಂದ ತಕ್ಷಣ ಯಾರು ಕೂಡ ಬಿಟ್ಟಿಯಾಗಿ ಬಂದಿಲ್ಲ, ಅವರಿಗೆ ಕೂಡ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇರುತ್ತೆ, ಅವರಿಗೆ ಕೂಡ ಫ್ಯಾಮಿಲಿ ಇರುತ್ತೆ. ಅದು ಬಿಟ್ಟು ಒಬ್ಬರು ಬಂದು ಕಮೆಂಟ್ಸ್ ಮಾಡ್ತಾರೆ, ನಾವು ಕೂಡ ಅದೇ ರೀತಿ ಕಮೆಂಟ್ಸ್ ಮಾಡುವ ಅಂತ ಬಂದು ಕಮೆಂಟ್ ಮಾಡಬೇಡಿ. ತುಂಬ ಕಮೆಂಟ್ಸ್ ಬಂದಿದೆ. ನಾನು ಅಂದರೆ ನನ್ನ ಪ್ರೀವಿಯಸ್ ವ್ಲಾಗ್ಸ್ ಕೂಡ ಕಮೆಂಟ್ಸ್ ಬರ್ತದೆ, ಏನಂದರೆ ನಿನ್ನಂಥವ್ರು ಇರೋದ್ರಿಂದಲೇ ಲೋಕ ಹಾಳಾಗ್ತದೆ ಹಾಗೆ ಹೀಗೆ ಅಂತ. ನಾವು ಅಂಥದ್ದು ಏನು ಮಾಡಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ. ಲೋಕದಲ್ಲಿ ಎಂತೆಂಥ ಜನರು ಇರ್ತಾರೆ, ಅವರಿಂದ ಲೋಕ ಹಾಳಾಗುದಲ್ಲ, ನಮ್ಮಿಂದ ಲೋಕ ಹಾಳಾಗುದಂತೆ. ಎಂತೆಲ್ಲ ಜನರು ಇದ್ದಾರೆ ಅಂದರೆ ನಿಮ್ಮ ಮನೆ ಹೆಣ್ಮಕ್ಳಿಗೂ ನೀವು ಹೀಗೆ ಹೇಳ್ತೀರಾ, ನೀವು ಕೂಡ ಹೆಣ್ಣಿನ ಹೊಟ್ಟೆಯಲ್ಲೇ ಹುಟ್ಟಿ ಬಂದದ ಅಂತ ನನಗೆ ಡೌಟ್ ಆಗ್ತದೆ. ಎಂತೆಂಥ ಕಮೆಂಟ್ಸ್ ಅಂದರೆ ನಮಗೇನೆ ನೋಡ್ಲಿ ಅಸಹ್ಯ ಆಗ್ತದೆ ಅಷ್ಟು ಕಮೆಂಟ್ಸ್ಗಳು. ಅವರನ್ಸಿದ್ದಾರೆ ಅವರ ಈ ಥರದಲ್ಲಿ ಕಮೆಂಟ್ಸ್ ನೋಡಿ ನಾವು ಕೂಡ ಏನು ಅದರಿಂದ ಏನು ಬೇಜಾರಾಗಿ ವಿಡಿಯೋ ಮಾಡೋದು ನಿಲ್ಲಿಸ್ತೇವೆ ಅಂತ ಇಂಪಾಸಿಬಲ್. ನಾನು ವಿಡಿಯೋ ಮಾಡೋದು ನಿಲ್ಲಿಸುವುದೇ ಇಲ್ಲ. ಇದು ನನ್ನ ಒಂದು ಏನಂದರೆ ನಾನೊಂದು ಇದರಲ್ಲಿ ಅರ್ನ್ ಮಾಡುವ ಒಂದು, ನಾನು ದುಡಿಯುವ ಒಂದು ಪ್ಲೇಸ್ ಇದು. ನಾನು ಯಾಕೆ ಇವರೆಲ್ಲ ಕಮೆಂಟ್ಸ್ಗೆ ಹೆದರಿ ನಾನು ಕೂತ್ಕೊಳ್ಬೇಕಂತ ಗೊತ್ತಿಲ್ಲ. ನಾನು ಹೆದರೋಳು ಕೂಡ ಅಲ್ಲ. ನಾನು ಎಂಥದೇ ಪರಿಸ್ಥಿತಿಯಲ್ಲಿ ಕೂಡ ಯಾರಿಗೂ ಕೂಡ ಹೆದರುವುದಿಲ್ಲ. ನಾನು ಹೆದರೋದು ನನ್ನ ಅಲ್ಲಾಹನಿಗೆ ಮಾತ್ರ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಹೆದರುವ ಅಗತ್ಯನೇ ಇಲ್ಲ. ನಿಮ್ಮ ಮನೆ ಹೆಣ್ಮಕ್ಳಿಗೆ ಕೂಡ ನೀವು ಹೀಗೇನೆ ಹೇಳಿ ಕಮೆಂಟ್ಸ್ ಮಾಡ್ತೀರಾ, ಅವರಿಗೆ ಕೂಡ ಈಗ ಇದೇ ಥರ ಹೇಳ್ತೀರಾ ಅಂತ ಹೇಳಿ. ಮತ್ತೊಬ್ಬ ಯಾವನೋ ಒಬ್ಬ ಇಲ್ಲಿ ಅವನೇ ಅನಿಸುತ್ತೆ, ನಮ್ಮ ಊರಿನವನೇ ಅನಿಸುತ್ತೆ, ಬಂದು ಡಾನ್ ಅಂತ ನಿನ್ನ ಮನೆಯ ಏನೋ ನಿನ್ನ ಮನೆ ಏನೋ ರಾಬರಿ ಮಾಡ್ಲಿಕ್ಕೆ ಬಂದಿದ್ದೇನಾ, ಅಲ್ಲ ನಿನ್ನ ಮನೆಯಲ್ಲಿ ಏನೋ ಬಂದು ಕತ್ಕೊಂಡು ಹೋಗಿದ್ದೇನಾ, ಅಲ್ಲ ನಿಂಗೆ ಏನೋ ಏನೋ ಮಾಡ್ಲಿಕ್ಕೆ ಬಂದಿದ್ದೇನಾ ಅಂತ ಗೊತ್ತಿಲ್ಲ. ಮತ್ತೇನಂದ್ರೆ ನಿಂಗೆ ಬಂದು ಏನೋ ನಾನು ಮಾಡಿದ್ದೇನಾ ಹಾಗೆ ನೀನು ಹೇಳುದಾ ಅಲ್ಲ. ಹಾಗೆ ಏನಂದ್ರೆ ತುಂಬ ವರ್ಸ್ಟ್ ಜನರು, ತುಂಬ ಮೆಂಟಾಲಿಟಿನೇ ಇವರದು ತುಂಬ ಚೀಪ್. ಸೊ ಹಾಗೆ ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ. ಒಬ್ಬರ ಬಗ್ಗೆ ಏನೋ ಗೊತ್ತಿಲ್ಲದೆ ಕಮೆಂಟ್ಸ್ ಮಾಡಬೇಡಿ. ನಾವು ನಿಮ್ಗೆ ಏನು ಮಾಡಲಿಕ್ಕೆ ಬರಲಿಲ್ಲ. ನಮ್ಮ ವಿಡಿಯೋ ನಿಮಗೆ ನೋಡ್ಲಿಕ್ಕೆ ಆದ್ರೆ ನೋಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಂಡು ಹೋಗಿ. ನಾವು ನಿಮ್ಮನ್ನು ಒತ್ತಾಯ ಮಾಡೋದಿಲ್ಲ ನೀವು ನಮ್ಮ ವಿಡಿಯೋ ನೋಡಿ ಅಂತ. ಸ್ಕಿಪ್ ಮಾಡ್ಕೊಂಡು ಹೋಗ್ಬೋದು ನೀವು. ಅದನ್ನು ಬಿಟ್ಟು ಒಟ್ರಾಶಿ ಬಂದು ಕಮೆಂಟ್ ಮಾಡಿದ್ರೆ ಇಲ್ಲಿ ಯಾರು ಕೂಡ ಕುತ್ಕೊಂಡು ಸುಮ್ಮನೆ ನೋಡಿ ಕುತ್ಕೊಳ್ಳುವವರಿಲ್ಲ. ಮತ್ತೇನಂದ್ರೆ ಇನ್ನು ನಿಮ್ಮ ತುಂಬಾ ಅತಿರೇಕ ಆಗ್ತದೆ ಅದೆಲ್ಲ ಕಮೆಂಟ್ಸ್ಗಳು ತುಂಬಾ ಅತಿರೇಕ. ನಿಮ್ಗೆ ಅದು ಏನು ಜಾಲಿ, ನೀವು ಒಬ್ಬರನ್ನು ನೋಡಿ ಅದೊಂದು ಚಾಳಿ ಇದೆ ಏನೋ ಕಮೆಂಟ್ಸ್ಗೆ ಲೈಕ್ಸ್ ಬರುದು, ಗೊತ್ತಾಯ್ತಾ? ಅವರ ಬ್ಯಾಡ್ ಕಮೆಂಟ್ಸ್ಗೆ ಲೈಕ್ಸ್ ತುಂಬಾ ಜಾಸ್ತಿ ಬರ್ತದಂತ ಅವರ ಮೆಂಟಾಲಿಟಿ, ಅವರು ತುಂಬಾ ಒಂದು ಗ್ರೂಪ್ ಇರ್ತದಲ್ಲ, ಅವರು ಬಂದು ಅವರ ಕಮೆಂಟ್ಸ್ಗೆ ಲೈಕ್ ಹಾಕುದು, ಅದೊಂದು ಚಾಳಿ ಇದೆ. ಅವರ ಕಮೆಂಟ್ಸ್ಗೆ ಲೈಕ್ ಬರ್ಬೇಕಂತ ಅವರಿಗೆ ಅಂತೆಲ್ಲ ಹೇಳುದು ಅಂತೆಲ್ಲ ಹೇಳಿ ಕಮೆಂಟ್ ಮಾಡುದು, ಅದೊಂದು ಚಾಳಿಯಲ್ಲಿ ಅವರು ಬಂದು ಕಮೆಂಟ್ಸ್ ಮಾಡ್ತಾರೆ. ಸೊ ಹೀಗೆ ತುಂಬಾ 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 ಇದೆ. ಆದ್ರೆ ನೋಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಂಡು ಹೋಗಿ. ನಿಮ್ಮನ್ನು ಯಾರು ಒತ್ತಾಯದಲ್ಲಿ ನಿಲ್ಲಿಸುದಿಲ್ಲ, ನೀವು ನೋಡಿ ಅಂತ ಸ್ಕಿಪ್ ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಸಪೋರ್ಟ್ ನನಗೆ ಬೇಡ, ನನಗೆ ಸಪೋರ್ಟ್ ಮಾಡುವವರು ಸಪೋರ್ಟ್ ಇದ್ರೆ ಸಾಕು, ನಿಮ್ಮ ಸಪೋರ್ಟ್ ಬೇಡ. ಸುಮ್ಮನೆ ಬಂದು ನಿಮ್ಮ ಎಂತ ಏನು ಬೇಡದ ಮಾತುಗಳನ್ನೆಲ್ಲ ಬಂದು ಕಮೆಂಟ್ಸ್ ಅಲ್ಲಿ ಹಾಕುದು ಬೇಡ, ಕಮೆಂಟ್ ಬಂದು ಕಮೆಂಟ್ಸ್ ಮಾಡೋದು ಬೇಡ. ಓಕೆ, ಮತ್ತೆ ಏನಂದ್ರೆ ತುಂಬಾ ಜನ ಇದ್ದಾರೆ ಈ ತರದವರೇ. ಎಲ್ಲಾರದ್ದು ಕಮೆಂಟ್ಸ್ ನೆನಪಿಟ್ಕೊಂಡು ಒಮ್ಮೆಲೆ ರಿಪ್ಲೈ ಕೊಡ್ಲಿಕ್ಕೂ ಆಗುದಿಲ್ಲ. ಬೇಡ, ಅಂಥವರ ಕಮೆಂಟ್ಸೇ ಬೇಡ ನನಗೆ, ಅಂಥವರೇ ಬೇಡ. ಅದಕ್ಕೆ ನಾನು ತುಂಬಾ ಜನರನ್ನು ಬ್ಲಾಕ್ ಮಾಡಿದ್ದೇನೆ, ತುಂಬಾ ಜನರನ್ನು ರಿಪೋರ್ಟ್ ಮಾಡಿದ್ದೇನೆ, ಸೊ ಹೀಗೆಲ್ಲ ಮಾಡಿದ್ದೇನೆ. ಇನ್ನು ಅಂಥವ್ರು ಇದ್ರೆ ಕಮೆಂಟ್ಸ್ ಮಾಡ್ತಾನೆ ಇರ್ಲಿ, ಅದು ಅವರ ಹಣೆ ಬರ, ಅವರ ವ್ಯಕ್ತಿತ್ವ ಹೇಗೆ ಅವರು ಅದು ಮಾಡ್ತಾನೆ ಇರ್ತದೆ, ಅದು ಅವರ ಹಣೆ ಬರ, ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇನಂದ್ರೆ ಇನ್ನು ನೀವು ಮಾಡ್ತೀರಾ ಇಲ್ಲ, ನಾವು ಅದೇ ತರ ನಾವು ಮಾಡ್ತೇವೆ, ನನ್ನ ಮನೆ ಹೆಣ್ಮಕ್ಳಿಗೆ ಕೂಡ ನಾವು ಹೀಗೇನೆ ಹೇಳ್ತೇವೆ, ನೀನ್ ಯಾವ ಮಹಾ ಅಂತ ಹೇಳಿದ್ರೆ ಮಾಡಿ. ಕಮೆಂಟ್ಸ್ ಬಾಕ್ಸ್ ನಿಮ್ದೇ, ನಿಮ್ಮ ಮೆಂಟಾಲಿಟಿ ಏನು, ನಿಮ್ಮ ಚೀಪ್ ಮೆಂಟಾಲಿಟಿ ಏನು ಅಂತ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಗೊತ್ತಾಗ್ತದೆ. ಸೊ ಹಾಗೆ ನಂಗೆ ನಾಚಿಕೆ ಆಗುದಿಲ್ಲ, ಅದು ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಮ ಮನೆ ಹೆಣ್ಮಕ್ಳಿಗೆ ನೀವು ಹೇಗೆ ಹೇಳ್ತೀರಾ ಅದು ನಿಮ್ಗೆ ನಾಚಿಕೆ ಆಗ್ಬೇಕು ಅಷ್ಟೇ.
ಸೊ ಗೈಸ್, ಇಷ್ಟು. ಇನ್ನೂ ಕೂಡ ಬೇಕಾದಷ್ಟು ಇದೆ ಹೇಳಲಿಕ್ಕೆ ಹೋದರೆ, ಆದರೆ ಬೇಡ, ಬ್ಲಾಗ್ ತುಂಬ ಲೆಂತಿ ಆಗೋದು ಕೂಡ ನನಗೆ ಕೂಡ ಇಷ್ಟ ಇಲ್ಲ. ಸೊ ಮತ್ತೇನಂದರೆ, ಇವತ್ತು ಏನು daily vlog ಶುರು ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಆದಷ್ಟು ನಾನು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಓಕೆ, ಮತ್ತೇನಂದರೆ ನೀವು ನಿಮಗೆ ಕಮೆಂಟ್ಸ್ ಮಾಡುವ ಏನು ಒಂದು ನಿಮಗೆ ನೀವು ಏನು ಅನಿಸಿದೆ ಹೇಳ್ಬೋದು ಅಂತ ನಾನು ಕಮೆಂಟ್ಸ್ ಬಾಕ್ಸ್ ಫ್ರೀ ಬಿಟ್ಟಿದ್ದೇನೆ. ಅಷ್ಟು ಬಿಟ್ಟರೆ ನಿಮಗೆ ಮನಸ್ಸಿಗೆ ಬಂದದನ್ನೆಲ್ಲ ಹೇಳ್ಬೋದು ಅಂತ ನಾನು ಬಿಡಲಿಲ್ಲ. ಏನು ಬ್ಯಾಡ್ ಕಮೆಂಟ್ಸ್ಗೆ ಒಂದು ಬಾರ್ಡರ್ ರೇಂಜ್ ಅಂತ ಇರ್ತದೆ, ಅಷ್ಟು ಮಾತ್ರ ಬ್ಯಾಡ್ ಕಮೆಂಟ್ಸ್. ಅದಕ್ಕಿಂತ ಮೀರಿದ್ರೆ ಅದು ಪರ್ಸನಲ್ ಆಗಿ ನಾವು ತಗೊಳ್ತೇವೆ. ಪರ್ಸನಲ್ ಆಗಿ ತಗೊಂಡು ನಿಮ್ಮ ಮೇಲೆ ಏನೇ ಆಕ್ಷನ್ ತಗೊಳ್ಬೇಕು ಅದು ತಗೊಳ್ತೇವೆ ನಾವು. ನಮಗೆ ಗೊತ್ತಿಲ್ಲ ಅಂತ ನಾವು ಸುಮ್ಮನೆ ಇರುವುದಲ್ಲ, ನಮ್ಗೆ ಕೂಡ ಗೊತ್ತಿದೆ ಏನು ಮಾಡಬೇಕು ಅಂತ. ನೀವು ಅಷ್ಟು ಒಳ್ಳೆಯವರಾಗಿದ್ದರೆ ನಿಮ್ಮ ಒಂದು ಏನು ಒಂದು ಒಳ್ಳೆತನ ನೀವು ತೋರಿಸ್ತಿದ್ರಿ. ಅದು ಬಿಟ್ಟು ನೀವು ಏನೆಲ್ಲ ಬಂದು ಕಮೆಂಟ್ ಮಾಡೋದು, ಮತ್ತೆ ಹೇಳುದು ಒಬ್ಬೊಬ್ರು, ಓ ಇವಳಿಗೆ ಅಲ್ಲಿ ಸ್ವರ್ಗ ಅಲ್ಲಿ ನರಕ ಅಂತ. ನಿಮ್ಗೆ ಗೊತ್ತಿದೆಯಾ ಅಲ್ಲಿ ಸ್ವರ್ಗ ಇಲ್ಲಿ ನರಕ ಅಂತ? ನೀವೇನು ರಿಸರ್ವ್ ಮಾಡ್ಕೊಂಡು ಬಂದಿದ್ದೀರಾ? ನಿಮ್ಗೆ ಯಾವ ಲಕ್ಷಣ ಇದೆ ನಿಮ್ಮ ಕಮೆಂಟ್ಸಲ್ಲೇ ಗೊತ್ತಾಗ್ತದೆ ನಿಮ್ಮ ವ್ಯಕ್ತಿತ್ವ ಹೇಗಿದೆ, ನಿಮ್ಮ ದೀನ್ ಹೇಗಿದೆ ಅಂತ. ನಮಗೆ ಹೇಳಲಿಕ್ಕೆ ಬರಬೇಡಿ. ನನ್ನ ಕಬರಿಗೆ ಹೋಗುವ ಏನು ಏನೆಲ್ಲ ಬೇಕು, ಒಳ್ಳೇದು ಕೆಟ್ಟದ್ದು ಅದು ನಾನು ತಗೊಂಡು ಹೋಗೋದು, ನಿಮಗೆ ಅದು ಅಗತ್ಯನೇ ಇಲ್ಲ, ಗೊತ್ತಾಯ್ತಾ? ನಿಮಗೆ ಏನು ಒಳ್ಳೇದು ಕೆಟ್ಟದ್ದು ಮಾಡಬೇಕು ಅದು ನೀವು ಮಾಡಿ. ನಿಮ್ಮ ಕಬರಿಗೆ ಏನು ಒಳ್ಳೇದು ಮಾಡಬೇಕು ಅದು ನೀವು ತಗೊಂಡು ಹೋಗಿ. ನನ್ನ ಟೆನ್ಷನ್ ನಿಮಗೆ ಬೇಡ. ನಾನು ನನ್ನ ಒಳ್ಳೇದು ಕೆಟ್ಟದ್ದು ಮಾಡಿ ನಾನು ತಗೊಂಡು ಹೋಗ್ತೇನೆ. ನನ್ನ ಟೆನ್ಷನ್ ನಿಮಗೆ ಬೇಡ. ನಾನು ಎಷ್ಟು ಇದು ಮಾಡಬೇಕು ಅಷ್ಟು ಮಾಡ್ತೇನೆ. ನನ್ನ ಕಬರಿಗೆ ನೀವು ಬರೋದಿಲ್ಲಲ್ಲ, ನಾನೇ ಹೋಗುದಲ್ಲ, ಮತ್ತೆ ಯಾಕೆ ನಿಮಗೆ ಟೆನ್ಷನ್? ನಾನು ಏನಾದರೂ ಮಾಡ್ಕೊಳ್ತೇನೆ, ನನ್ನ ಲೈಫಲ್ಲಿ ನಾನು ಏನಾದರೂ ಮಾಡ್ಕೊಳ್ತೇನೆ. ಓಕೆ, ನೀವು ತುಂಬಾ ಒಳ್ಳೆಯವರು, ನಾವು ತುಂಬಾ ಕೆಟ್ಟವರೇ, ಓಕೆನಾ? ನಿಮಗೆ ಒಳ್ಳೆ ಕೆಟ್ಟವರ ಸಹವಾಸ ನಿಮಗೆ ಬೇಡ. ನೀವು ನಿಮ್ಮಷ್ಟಕ್ಕೆ ಇರಿ, ನಾನು ನಮ್ಮಷ್ಟಕ್ಕೆ ಇರ್ತೇನೆ. ನೋಡ್ಲಿಕ್ಕಾದ್ರೆ ನೋಡಿ, ಇಲ್ಲಾದ್ರೆ ಸ್ಕಿಪ್ ಮಾಡ್ಕೊಂಡು ಹೋಗ್ಬೋದು ನೀವು ವಿಡಿಯೋಸ್ನ. ಎಲ್ಲಿ ಆದರೂ, ಇಲ್ಲಿ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾದಲ್ಲಿ ಆಗಿರ್ಬೋದು, ಎಲ್ಲಿ ಆದರೂ ನೀವು ನನ್ನ ವಿಡಿಯೋಸ್ ನೋಡಿದರೆ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಕೊಂಡು ಹೋಗಿ, ಇಲ್ಲಾಂದ್ರೆ ಬ್ಲಾಕ್ ಮಾಡಿ. ನನ್ನ ವಿಡಿಯೋಸ್ ನಿಮಗೆ ತೋರುದೇ ಇಲ್ಲ. ಓಕೆ, ಅದು ಬಿಟ್ಟು ಟ್ರಾಶಿ ಬಂದು ಕಮೆಂಟ್ಸ್ ಮಾಡಿದ್ರೆ ಇಲ್ಲಿ ಯಾರು ಕೂಡ ಸುಮ್ಮನೆ ಇರುವುದಿಲ್ಲ, ಸುಮ್ಮನೆ ಇರಲೂಬಾರ್ದು ಈ ಥರ, ಓಕೆನಾ? ನೀವು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಫಸ್ಟ್ ಆಫ್ ಆಲ್, ಯಾರು ಎಂಥವರೇ ಆಗಲಿ ಇರಲಿ, ರೆಸ್ಪೆಕ್ಟ್ ಕೊಡ್ಬೇಕಂತ ನಮ್ಮ ದೀನಲ್ಲಿ ಹೇಳಿರೋದು. ಹೆಣ್ಮಕ್ಳಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಡಿ ಅಂತ. ಇದು ಬಿಟ್ಟು ದೊಡ್ಡ ಇವರು ದೀನಿ ಪ್ರೇಮಿಗಳಾಗಿ ಬಂದು ಅವರ ಕಮೆಂಟ್ಸ್ ನೋಡಿದ್ರೆ ಗೊತ್ತಾಗ್ತದೆ ಇವಷ್ಟು ಸಾಚಗಳಂತ. ಇವರ ತಟ್ಟೆಯಲ್ಲಿ ಏನು ಹೆಗ್ಣ ಬಿದ್ದಿರ್ತದೆ, ಮತ್ತೆ ಅವರ ಬೇರೆಯವರ ತಟ್ಟೆಯಲ್ಲಿ ನೊಣ ಬಿದ್ದಿದ್ಯಾ ಅಂತ ನೋಡುವ ಇಂಥ ಜನಗಳು, ಗೊತ್ತಾಯ್ತಾ? ಏನಂದ್ರೆ ಮೈಂಡ್ your tongue ಅಂತ ಹೇಳ್ತೇನೆ. ಸೊ ಓಕೆ ಗೈಸ್, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇಂಥವ್ರಿಗೆ ಏನು ಹೇಳಿ ಪ್ರಯೋಜನ ಇಲ್ಲ, ಇಂಥದ್ದು ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡಿ ಹಾಕಿದ್ದೇನೆ, ಏನೂ ಪ್ರಯೋಜನ ಇಲ್ಲ. ಇಂಥವರು ತುಂಬ ಜನ ಇರ್ತಾರೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ನಮ್ಮ ಕೆಲಸಕ್ಕೆ ಏನು ಅದು ಮಾಡ್ಕೊಂಡು ಹೋಗಬೇಕು, ನಮ್ಮ ಕೆಲಸದ ಕಡೆ ನಾವು ಫೋಕಸ್ ಆಗಿರಬೇಕು ಅಷ್ಟೇ. ಇಂಥವ್ರಿಗೆ ಏನು ಹೇಳಲಿಕ್ಕೆ ಆಗುದಿಲ್ಲ. ಇಂಥವರನ್ನು ನಾವು ಹೇಗೆ ಏನು ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಇವರು ಇವರ ಮನೆಯಲ್ಲಿ ಹೇಗೆ ಬುದ್ಧಿ ಕಲಿಸಿಕೊಟ್ಟಿದ್ದಾರೆ, ಅದೇ ಥರ ಅವ್ರು ಮಾಡ್ತಾರೆ. ಅವರ ಮನೆಯಲ್ಲಿ ಇದೇ ಥರ ಹೇಳಿರ್ಬೇಕು, ನೀನು ಹೀಗೆ ಮಾಡು, ನಿನ್ನ ತಂಗಿಗೆ ಹೀಗೆ ಮಾಡು, ನಿನ್ನ ಅಮ್ಮನಿಗೆ ಹೀಗೆ ಹೇಳು ಹೇಳಿರ್ಬೇಕು.
ಇನ್ನೂ ಕೂಡ ಮಾತಾಡಿದ್ದೆ, ಅದು ಯಾವುದು ಕೂಡ ಏನು ರೆಕಾರ್ಡ್ ಆಗಿರಲಿಲ್ಲ. ಸೊ ಅದಕ್ಕೆ ಅದು ಅಲ್ಲಿಗೆ ಅರ್ಧದಲ್ಲಿ ಸ್ಟಾಪ್ ಆಯಿತು. ನಾನು ಇಷ್ಟೇ ಹೇಳೋದು, ನೋಡಲಿಕ್ಕೆ ಇಷ್ಟ ಇದ್ದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಂಡು ಹೋಗಿ ಅಂತ. ಸೊ ಆಮೇಲೆ ಇಲ್ಲಿ ಲಂಚಿಗೆ ನಾನು ಎಗ್ ಮಸಾಲ ಗ್ರೇವಿ ಮಾಡಿದ್ದೇನೆ. ಸಿಂಪಲ್ ದಾಲ್ ಇತ್ತು, ಸೊ ಅದಕ್ಕೆ ಏನು ಸ್ವಲ್ಪ ಸೈಡ್ ಡಿಶ್ ಆಗಿ ಮಾಡಿದ್ದೇನೆ. ಇದು ಮಧ್ಯಾಹ್ನ ಲಂಚಿಗೆ. ಇನ್ನು ನಾನು ಏನು ಈವ್ನಿಂಗಿಗೆ ಇವಾಗ ಗೋಬಿದು ಡ್ರೈ ಗೋಬಿ ಮಾಡ್ತಾ ಇದ್ದೇನೆ. ತುಂಬ ದಿವಸ ಆಯಿತು ಡ್ರೈ ಗೋಬಿ ಮಾಡದೆ. ಗೋಬಿ ಮಂಚೂರಿ ಮಾಡ್ತಿಲ್ಲ, ಡ್ರೈ ಗೋಬಿ ಮಾಡ್ತಾ ಇದ್ದೇನೆ.
ಬೇಕಿದ್ದಕ್ಕೆ ಮೈದಾ ಹಾಕೊಳ್ಬೋದು. ನಾನಿಲ್ಲಿ ಏನು ಅಕ್ಕಿ ಹಿಟ್ಟು ಯೂಸ್ ಮಾಡ್ತೇನೆ, rice flour.
Nice nice nice.
Corn flour use ಮಾಡಲಿಲ್ಲ.
ಓಕೆ, ಚಹಾ ಮಾಡಲಿಕ್ಕೆ ಗೋಬಿ ಹಾಕ್ತಿದ್ದಾಳೆ, ಗೋಬಿ. ಮುಖಕ್ಕೆಲ್ಲ ಬರುವುದಿಲ್ಲ. ಅದು ನೆಟ್ಟೋಣಕ್ಕೆ ಮಾತ್ರ.
ಐಫೋನ್ ಪಕ್ಕ.
ಅದೇ ಬಟ್ಟೆ ಉಂಟಾ ಗೋಬಿ.
ಆಗ್ತಾ ಉಂಟು. ಗೋಬಿ ತಿನ್ನದೆ ತುಂಬ ಟೈಮ್ ಆಯ್ತು. ಅಂದರೆ ಗೋಬಿ ಹೀಗೆ ಫ್ರೈ ಮಾಡಿ ತಿನ್ನದೆ.
ಈ ಥರ ಕ್ಲೈಮೇಟ್ಗೆಲ್ಲ
ಗೋಬಿ ಗೋಬಿ ಮಂಚೂರಿ ಮಾಡಿ ತಿನ್ನದೆ ತುಂಬ ಟೈಮ್ ಆಯ್ತು.
ಹಾಕೊಂಡು
ಮತ್ತೆ ನಾವು ಹೊರಗೆ ಹೋಗಿ ತಿನ್ನುದಿಲ್ಲ ಗೋಬಿ, ಕ್ಲೀನ್ ಆಗಿ ಮಾಡುದಿಲ್ಲ ಅಂತ.
ಹುಳ ಎಲ್ಲ ಇರ್ತದೆ, ಹುಳ.
ಅದಕ್ಕೆ ನಾವು ಜಾಸ್ತಿ ಮನೆಯಲ್ಲೇ ಮಾಡುದು ಗೋಬಿ.
ಚಹಾಕ್ಕೆ ಸಕ್ಕರೆ ಹಾಕ್ತಿದ್ದಾರೆ.
ಸುಮ್ಮನೆ ತುಂಬಾ ಸಿಹಿ ಮಾಡಬಾರ್ದು.
ಎಸ್.
ಇದನ್ನು
ಎಲ್ಲ ಹಾಕಿಟ್ಲು ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಉಂಟು. ಇಲ್ಲೆಲ್ಲ ಹಾಕ್ತಾ ಇದ್ದಾಳೆ. ಇಲ್ಲಿ ಚಹಾ ಬೇಯ್ತಾ ಉಂಟು. ಸೊಪ್ಪು ಮತ್ತು ನೀರುಳ್ಳಿಯನ್ನು ಕಟ್ ಮಾಡಿಟ್ಟಿದ್ದಾನೆ. ವಾವ್, ಎಷ್ಟು ಚೆಂದ ನೋಡಿ. ಇದಕ್ಕೆ ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಎಷ್ಟು ಬ್ಯೂಟಿಫುಲ್ ಆಗಿ, ತಿನ್ಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿರ್ತದೆ. ಮಾತ್ರ ಲಿಂಬೆ ಹಾಕಿದ್ರೂ ಇದಾಗ್ತದೆ. ನನಗೆ ಇಷ್ಟ ಇಲ್ಲ, ಅದಕ್ಕೆ ಹಾಕೋದಿಲ್ಲ. ನೋಡಿ, ಬೇರೆ ಮಾಡ್ತಿದ್ದಾಳೆ ಅಲ್ಲಿ, ಇನ್ನು ಆಗ್ತಾ ಉಂಟು ನೋಡಿ.
ಸೊ ಗೈಸ್, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರ ಅಂದರೆ thank you so much. Bye bye guys, see you next video.